ಈಗ ನಾವು ಈ ಚಿತ್ರಲೋಕದ ವಿಡಿಯೋವನ್ನ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಹಂಚಿ, ಹಾಗೆ ಲೈಕು ಮಾಡಿ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಈ ದಿಕ್ಕುಗಳು, ಡಿಗ್ರಿ ನೋಡೋದು ಮತ್ತೆ ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಸಮಾಜ ಅನ್ನೋದನ್ನ ಬಹಳ ಡೀಟೇಲ್ ಆಗಿ ಹೇಳಿದ್ದೀನಿ. ಅದನ್ನ ನಾನು ಒಂದು ಡ್ರಾಯಿಂಗ್ ಮೂಲಕ ನಿಮಗೆ ಈ ಮೂಲೆ ಬಾಗಿಲನ್ನೇ ಯಾಕಿಡ್ಬೇಕು ಮನೆಗೆ, ಆ ಮೂಲೆ ಬಾಗಿಲಿಂದ ಏನು ಉಪಯೋಗ, ಸಮಾಜ ಈ ಮೂಲೆ ಬಾಗಿಲನ್ನ ಸರಿಯಾದ ರೀತಿಯಲ್ಲಿ ಹೇಳದೇನೆ ಮಧ್ಯ ಬಾಗಿಲನ್ನ ಹೇಳಿ ಒಂದಷ್ಟು ಕನ್ಫ್ಯೂಸ್ ಮಾಡಿ ಬಿಡ್ತಾರೆ. ಹಾಗಾಗಿ ನೀವೀಗ ಮೂಲೆ ಬಾಗಿಲನ್ನ ನಾನು ಒಂದು ಡ್ರಾಯಿಂಗ್ ಮೂಲಕ ತೋರ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದರಿಂದ ಪೂರ್ತಿ ಸಮಾಜ ಈ ಮೂಲೆ ಬಾಗಿಲು ಯಾಕೆ ಇಡಬೇಕು, ಮಧ್ಯ ಬಾಗಿಲು ಯಾಕೆ ಇಡಬಾರ್ದು ಅನ್ನೋದನ್ನ ಈ ವಿಡಿಯೋದ ಮೂಲಕ ತಿಳ್ಕೊಬೇಕಾಗತ್ತೆ. ನೋಡಿ, ಇದು ಒಂದು ಸೈಟು. ಈ ಸೈಟಲ್ಲಿ ಏನು ಹೇಳ್ಕೊಟ್ಬಿಟ್ಟಿದ್ದಾರೆ ಜನ ಅಂದ್ರೆ, ಗಂಗಾಧರ್ ಯಾವಾಗಲೂ ಹೇಳ್ಕೊಡೋದು ಈಶಾನ್ಯ ಮೂಲೆಯಲ್ಲೇ ನೀವೊಂದು ಬಾಗಿಲು ಇಡಬೇಕು ಅಂತ. ಯಾಕೆ ಗಂಗಾಧರ್ ಅವರು ಈ ತರ ಮೂಲೆಯಲ್ಲೇ ಒಂದು ಬಾಗಿಲು ಇಟ್ಕೋಬೇಕು ಅಂತಾರೆ? ನೋಡಿ, ಈಶಾನ್ಯದಲ್ಲಿ ಒಂದು ಬಾವಿ, ಒಂದು ಸಂಪು ಮಾಡ್ಕೊಂಡ್ರು, ಇಲ್ಲ ಒಂದು ಬೋರ್ವೆಲ್ ಹಾಕೊಂಡ್ರು ಅಂತ ಅನ್ಕೊಳ್ಳಿ. ಆಯ್ತು, ಈಶಾನ್ಯ ಮೂಲೆಯಲ್ಲಿ ಒಂದು ಬಾವಿ, ಬೋರು, ಸಂಪು ಅಂತ ಹಾಕೊಂಡ್ರು. ಇದು ನಾನು ಮಾತಾಡ್ತಾ ಇರೋದು ನಾರ್ತ್ ಝೀರೋ ಡಿಗ್ರಿ ಇರುವಾಗ, ಸೌತ್ ಒನ್ ಏಯ್ಟಿ ಡಿಗ್ರಿ ಇರುವಾಗ, ವೆಸ್ಟ್ ಟೂ ಸೆವೆಂಟಿ ಡಿಗ್ರಿ ಇರುವಾಗ, ಈಸ್ಟ್ ನೈಂಟಿ ಡಿಗ್ರಿ ಇರುವಾಗ. ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಸ್ವಾಮಿ, ನಮ್ದು ಡಿಗ್ರಿನೇ ಕ್ರಾಸ್ ಇದೆ ಅಂದ್ರೆ ನೀವು ಫೇಲ್ ಆಗ್ತೀರಾ ಈ ಮನೆಯಲ್ಲಿ. ಮೂಲೆ ಬಾಗಿಲು ಇಡೋದಕ್ಕೆ ಹೇಳ್ಕೊಡ್ತೀನಿ ಕೇಳಿ, ಯಾಕೆ ಮೂಲೆ ಬಾಗಿಲು ಇಡ್ಬೇಕು ಅಂತ. ಯಾರೋ ಒಬ್ಬ ಯಾವುದೋ ದೇವಸ್ಥಾನದಲ್ಲಿ ಮಧ್ಯೆ ಮಧ್ಯೆ ಬಾಗಿಲು ಇಟ್ಟಿದ್ದಾರೆ ಅಂತ ಹೇಳಿ ಆ ದೇವಸ್ಥಾನವನ್ನ ಇವನು ಕಂಪೇರ್ ಮಾಡ್ಕೋತಾನೆ. ಅಥವಾ ಇನ್ನೊಬ್ಬ ಹೇಳ್ಕೊಡ್ತಾನೆ ಇದನ್ನ ಒಂಬತ್ತು ಭಾಗ ಮಾಡಬೇಕು, ಅದರಲ್ಲಿ ಬಲಭಾಗದ ಅಂದ್ರೆ ಅವನು ಹೇಳೋದು, ಅವನ ಅರ್ಥ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ಒಂಬತ್ತು ಭಾಗ ಮಾಡಿಬಿಡಿ ನೀವು. ಈ ಒಂಬತ್ತು ಭಾಗ ಮಾಡಿಬಿಟ್ಟು ಮೊದಲನೇದು ಒಂದು, ಎರಡು, ಮೂರು, ನಾಲ್ಕರಲ್ಲಿ ಹೇಳಿ, ಅದಕ್ಕೊಂದು ಹೇಳ್ತಾನೆ ಮತ್ತೆ ಚಂದ್ರ, ರಾಹು, ಕುಜ, ಕೇತು ದೋಷ ಅಂತ ಹಾಕೋತಾನೆ. ಅದೇನಾರ ಅವನ ಹಾಕೊಳ್ಳಿ, ಅದು ಅವನ ಹೇಳ್ಕೊಡುವವನಿಗೆ ಮತ್ತೆ ಯೂಸ್ ಮಾಡ್ಕೊಳ್ಳೋರಿಗೆ ಇಬ್ಬರಿಗೂ ಬುದ್ಧಿ ಬರಬೇಕು. ಅವ್ರ ಬುದ್ಧಿ ಕಲ್ತ ಮೇಲೆ ನಾನ್ ಸರಿ ಮಾಡಕ್ಕಾಗತ್ತೆ. ದೇಶನ ನಾನ್ ಸರಿ ಮಾಡಕ್ಕಾಗೋದಿಲ್ಲ, ಪ್ರಪಂಚ ಸರಿ ಮಾಡಕ್ಕಾಗೋದಿಲ್ಲ. ಯಾವ್ದಾರ ಕಾಂಟ್ರವರ್ಸಿಯಲ್ ಸಬ್ಜೆಕ್ಟ್ ಅಂತ ಬಂದಾಗ ಇವತ್ತು ನಿಮಗೂ ಗೊತ್ತಿದೆ, ಎಷ್ಟೋ ಕಾಂಟ್ರವರ್ಸಿಯಲ್ ಸಬ್ಜೆಕ್ಟ್ ಅಲ್ದಾಡ್ತಾ ಇದೆ. ಅದ್ರಲ್ಲಿ ಐವತ್ತು ಜನ ಆ ಕಡೆಗಿದ್ದಾರೆ, ಐವತ್ತು ಜನ ಈ ಕಡೆಗಿದ್ದಾರೆ ಅಷ್ಟೇ ಹೊರತು ಹಂಗಾಗ್ತಾ ಇದೆ ನೋಡಿ. ಆಗ ನೀವು ಹಿಂದೆ ಎಲ್ಲ ಸೆಂಟ್ರ್ ಬಾಗಿಲಂತ ಇಲ್ಲಿ ಇಟ್ಬಿಡೋರು.
ಇದು ತಪ್ಪೆಲ್ಲಿ ಆಗತ್ತೆ ಅಂತ ಹೇಳ್ಕೊಡ್ತೀನಿ ಕೇಳಿ. ಯಾಕೆ ಗಂಗಾಧರ್ ಅವರು ಈ ಮೂಲೆಯಲ್ಲೇ ಬಾಗಿಲಿಡಕ್ ಹೇಳ್ತಾರೆ? ಈ ಈಶಾನ್ಯ ಮೂಲೆ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಅದರಲ್ಲೂ ಒಂದಿದೆ. ಉತ್ತರ ಈಶಾನ್ಯದಲ್ಲಿ ಬಾಗಿಲಿಟ್ರೆ ನೀವು ಮನೆಯಲ್ಲಿ ಹೆಣ್ಣು ಸಂತಾನ ತುಂಬಾ ಚೆನ್ನಾಗಿರುತ್ತೆ, ಮನೆಯಲ್ಲಿ ಯಾವತ್ತೂ ತುಂಬಿ ತುಳುಕಾಡುವಷ್ಟು ದುಡ್ಡಿರುತ್ತೆ. ಪೂರ್ವ ಈಶಾನ್ಯದಲ್ಲಿ ಬಾಗಿಲಿಟ್ರೆ ಗಂಡು ಸಂತಾನ ಚೆನ್ನಾಗಿರುತ್ತೆ, ಗಂಡು ಮಗ ಚೆನ್ನಾಗಿ ಓದ್ತಾನೆ, ವಿದ್ಯಾವಂತ ಆಗ್ತಾನೆ, ಬುದ್ಧಿವಂತ ಆಗ್ತಾನೆ, ಬಹಳ ಎಫಿಷಿಯೆಂಟ್ ಆಗಿ ಇರ್ತಾನ ಅವನು. ಸೊ ಇದು ಒಂದು ವಿಚಾರ. ಆದ್ರೆ ಮೂಲೆ ಬಾಗಿಲು ಇದನ್ನ ಯಾಕೆ ಹೇಳೋದು ಅನ್ನೋದಕ್ಕೆ ಕೇಳಿಸ್ಕೊಳ್ಳಿ. ಇದನ್ನ ಯಾಕೆ ಹಿಂಗ್ ಹೇಳ್ತಾರೆ ಇವರು, ಮೂಲೆ ಬಾಗಿಲೇ ಇಡಿ ಅಂತಾರೆ ಅಂದ್ರೆ, ಇಲ್ಲಿ ಏನಾಗತ್ತೆ, ಒಂದು ಸಮಯ ಈ ಐದನೇ ಭಾಗದಲ್ಲಿ ಬಾಗಿಲಿಟ್ಟಿದ್ದಾನೆ ಅಂದ್ರೆ ನೋಡಿ, ಇಲ್ಲಿವರೆಗೆ ಅಡಿಗೆ ಮನೆ ಮಾಡ್ಕೊಂಡ್ಬಿಟ್ರಿ. ಇದೇನಾಯ್ತು? ಇದು ಅಡಿಗೆ ಮನೆ ಆಯ್ತು, ಕಿಚನ್ ಕಿಚನ್ ಆಯ್ತು ಇದು. ಆಗ ಏನಾಯ್ತು, ನಿಮ್ಮ ಬಾಗಿಲು ಆಗ್ನೇಯಕ್ಕೆ ಬಂತು. ಈ ಸೆಂಟ್ರ್ ಇಟ್ಟಿರೋ ಬಾಗಿಲು ಅವನ ಭಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಮಾಡಿದಂತ ಸಂದರ್ಭದಲ್ಲಿ ನಿಮ್ಮ ಬಾಗಿಲು ಇರುವಂತ ಹಾಲಿನ ಹಾಲ್ ಅಂದ್ರೆ ಸುಮಾರು ಇದೊಂದು ಹದಿನೇಳು ಅಡಿ ಇರುತ್ತೆ ಅಂದ್ರೆ ನಿಮ್ಮ ಬಾಗಿಲು ಮೂವತ್ತು ನಲವತ್ತು ಸೈಟ್ ಅಲ್ಲಿ ಆಗ್ನೇಯ ಭಾಗಕ್ಕೆ ಬಂತು. ಯಾಕೆಂದ್ರೆ ಇಲ್ಲಿವರೆಗೆ ಅಡಿಗೆ ಮನೆ ಆಗಿ ಬಿಟ್ಟಿದೆ. ಅರ್ಥ ಮಾಡಿಕೊಳ್ಳಬೇಕು. ಮೂಲೆ ಬಾಗಿಲು ಯಾಕೆ ಇಡ್ಬೇಕು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಇಂಜಿನಿಯರ್ ಹಾಕೊಟ್ಟಿದ್ದಾರೆ ಆಗ್ಲೇ, ಏನಂತ, ಇಲ್ಲಿ ಪೂಜಾ ರೂಮ್ ಮಾಡಿ ಬಿಡಿ ಅಂತ ಹಾಕಿ ಕೊಟ್ಟಿದ್ದಾರೆ. ಆಗ ಏನಾಯ್ತು ನಿಮಗೆ, ಇಲ್ಲಿಂದ ಇಲ್ಲಿಗೆ ಪೂಜಾ ರೂಮದ ಐದು ಅಡಿ ಹೋದ್ರೆ ಹನ್ನೆರಡು ಅಡಿ ಮಾತ್ರ ಉಳೀತು. ಎಷ್ಟು ಉಳೀತು? ಹನ್ನೆರಡು ಅಡಿ ಉಳೀತು. ಆಮೇಲೆ ನಿಮ್ಮ ಮಗ ಏನಾದ, ಮೊದ್ಲು ಓದ್ತಾ ಇದ್ದ, ನೀವು ಮನೆ ಕಟ್ಟಿಬಿಟ್ಟಿದ್ದೀರಿ. ನಿಮ್ಮ ಮಗಳ ಮಗ ಏನ್ ಮಾಡ್ದ, ಡ್ಯಾಡಿ ಮಮ್ಮಿ ನಾನೊಂದು ಕಂಪ್ಯೂಟರ್ ಟೇಬಲ್ ಹಾಕೊಂಡ್ಬಿಡ್ತೀನಿ ಇಲ್ಲಿ. ಏನ್ ಹಾಕೊಂಡ್ಬಿಡ್ತೀನಿ, ಇಲ್ಲೊಂದು ಕಂಪ್ಯೂಟರ್ ಟೇಬಲ್ ಹಾಕೊಂಡ್ಬಿಡ್ತೀನಿ ಅಂತ ಅವನು ಇಲ್ಲೊಂದು ರೂಮ್ ಮಾಡ್ಕೊಂಡ್ಬಿಟ್ಟ. ಆಗ ಏನಾಯ್ತು, ನಿಮ್ಮ ಬಾಗಿಲು ಕಂಪ್ಯೂಟರ್ ರೂಮಲ್ಲಾರ ಬಂತು, ಇಲ್ಲ ದೇವ್ರ ಮನೆಯಲ್ಲಾರ ಬಂತು. ಆ ಕಾರಣದಿಂದನೇ ನಾನು ಈಶಾನ್ಯ ಮೂಲೆಯಲ್ಲಿ ಬಾಗಿಲಿಟ್ಟಾಗ ನಿಮ್ಗಿದು ಯಾವುದೇ ರಗಳೆ ಬರೋದಿಲ್ಲ, ಈ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಭಾಗ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇರೋದು. ಇದು ನಿಮಗೆ ಅರ್ಥ ಆದ್ರೆ ಸೇಮ್ ಅಪ್ಲಿಕೇಶನ್ ನಾರ್ತಲ್ಲೂ ಅಪ್ಲೈ ಆಗತ್ತೆ. ಏನಾಗತ್ತೆ ಇಲ್ಲಿ, ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಆದಾಗ ಈಶಾನ್ಯದಲ್ಲಿ ಬಾಗಿಲಿದ್ರೆ ನಿಮಗೆ ಯಾವುದೇ ರಗಳೆ ಬರೋದಿಲ್ಲ. ಇಲ್ಲ ಅಂದ್ರೆ ಈ ತರ ಡಿವಿಷನ್ ಮಾಡಿದಾಗ ಇದು ಫೇಲ್ ಆಗತ್ತೆ. Ninety nine percent of the houses. ನೀವೀಗ ಬೇಡ ದೊಡ್ಡ ಏರಿಯಾ ಹೋಗ್ಬಿಡಿ, ಸದಾಶಿವ ನಗರಕ್ಕೆ ಹೋಗ್ಬಿಡಿ.
ಇಲ್ಲ ಇಂದಿರಾನಗರಕ್ಕೆ ಹೋಗ್ಬಿಡಿ. ಇನ್ನು ಎಚ್ ಎಸ್ ಆರ್ ಲೇಔಟ್ ಬಂದಿದ್ದು ಟೂ ತೌಸಂಡ್ ಒನ್ ಅಲ್ಲಿ, ಅಷ್ಟು ಹಳೆ ಆ ಏರಿಯಾ ಅಲ್ಲ ಅದು. ಮಲ್ಲೇಶ್ವರಮಿಗೆ ಹೋಗ್ಬಿಡಿ, ಸೆಂಟ್ರ್ ಬಾಗಿಲಿರೋ ಮನೆ ಎಲ್ಲ ಪಾಪ ವಯಸ್ಸಾದವರು ಫಾರಿನ್ ಅಲ್ಲಿ ಇದ್ದಾರೆ, ಅವ್ರ ಮಕ್ಕಳು ಇವರನ್ನ ಇಲ್ಲಿ ಕೊಲೆ ಮಾಡಿಸ್ಬಿಡ್ತಾರೆ. ಅಂತ ಸಂದರ್ಭಗಳು ಉಂಟು. ಸೆಂಟ್ರ್ ಬಾಗಿಲು ಮನೆ ಅನ್ನೋದು ಟೋಟಲ್ ಫೇಲ್ ಆಗಿದೆ. ನೀವೀಗ ಪ್ರತಿಯೊಂದು ಗೃಹ ಪ್ರವೇಶಕ್ಕೆ ಹೋಗ್ತೀರಲ್ಲ, ಆಗ ಎಲ್ಲರೂ ಮೂಲೆ ಬಾಗಿಲಲ್ಲಿ ಇಟ್ಟಿದ್ದಾರೆ. ಆದ್ರೆ ಈ ಮೂಲೆ ಬಾಗಿಲನ್ನ ಹೇಳಕ್ ಶುರು ಮಾಡಿ ನಾನು ಮೂವತ್ತಾರು ವರ್ಷ ಆಯ್ತು. ನೈಂಟಿ ನೈನ್ ಪರ್ಸೆಂಟ್ ನನ್ನಿಂದನೇ ಈ ಸಮಾಜಕ್ಕೆ ಈ ಮೂಲೆ ಬಾಗಿಲು ಕಾನ್ಸೆಪ್ಟ್ ಹೋಗಿದೆಯೇ ವಿನ ಇವತ್ತಿನ ದಿನದ ಜನಕ್ಕೆ ಇದು ನಾವು ಯಾವುದೇ ರೀತಿಯಲ್ಲಿ ಹೇಳಿ ಅರ್ಥ ಮಾಡಕ್ ಆಗ್ತಿಲ್ಲ. ಆದ್ರೆ ಈಗ ನೂರಕ್ಕೆ ತೊಂಬತ್ತೊಂಬತ್ತು ಜನ ಮೂಲೆ ಬಾಗಿಲನ್ನ ಇಟ್ಟಿದ್ದಾರೆ. ಯಾವ ಮೂಲೆ? ಉತ್ತರ ಈಶಾನ್ಯದ ಮೂಲೆ ಅಥವಾ ಪೂರ್ವ ಈಶಾನ್ಯದ ಮೂಲೆಯಲ್ಲಿ ಜನ ಇವಾಗ ಬಾಗಿಲು ಇಡೋದಕ್ಕೆ ಶುರು ಮಾಡಿದ್ದಾರೆ, ಕಲ್ತ್ಕೊಂಡಿದ್ದಾರೆ, ಕಲ್ತ್ಕೋತಾ ಇದ್ದಾರೆ. ಇದು ಡೆವಲಪ್ ಆಗ್ಬೇಕು. ಇನ್ನು ಬೇಡದಿದ್ದೆಲ್ಲ ಮಾತಾಡುವವರು ಇದ್ದಾರೆ. ಅಯ್ಯೋ ಒಂದನೇ ಸ್ಥಾನ ಅಂತೆ, ಎರಡನೇ ಸ್ಥಾನ ಅಂತೆ, ಮೂರನೇ ಸ್ಥಾನ ಅಂತೆ, ಇವರೆಲ್ಲ ಎಲ್ಲಿಂದ ಬಂದ್ರು, ಎಲ್ಲಿ ಹುಟ್ಟಿದ್ರು ಗೊತ್ತಿಲ್ಲ. ಬೀದಿ ಬೀದಿಯಲ್ಲಿ ವಾಸ್ತುವರು ಉಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಅವರನ್ನ ಎರಡೇ ಸಬ್ಜೆಕ್ಟ್ ಕೇಳ್ಬಿಡಿ, ಎರಡು ಕ್ವಶನ್ ಕೇಳ್ಬಿಡಿ. ಸ್ವಾಮಿ ಕುಬೇರ ಮೂಲೆ ಅಂದ್ರೆ ಏನು, ಸ್ವಾಮಿ ದೇವ್ರ ಮೂಲೆ ಅಂದ್ರೆ ಏನು ಅಂತ ಎರಡು ಕ್ವಶನ್ ಕೇಳ್ಬಿಡಿ, ಓಡೋಗ್ಬಿಡ್ತಾನ ಅವನು. ಇನ್ ಕೆಲವರು ಬಿಟ್ಟಿ ಸಜೆಷನ್ ಕೊಡೋರು ಬರ್ತಾರಲ್ಲ, ಅವ್ರ ಹತ್ರ ಒಂದು ಹತ್ತು ಸಾವಿರ ಕೇಳ್ಬಿಡಿ, ಓಡೋಗ್ಬಿಡ್ತಾನ ಅವನು. ಇನ್ನು ಬಿಟ್ಟಿ ಸಜೆಷನ್ ಕೊಡೋರು ಇದಾರಲ್ಲ, ಅವ್ರ ಹತ್ರ ನಿಮ್ಮನೆ ವಾಸ್ತುಗಿದೆಯಾ ಸ್ವಾಮಿ ಅಂತ ಕೇಳ್ಬಿಡಿ, ಅಥವಾ ನಿಮ್ಮ ಮಗಳು ಯಾಕೆ ಮೊನ್ನೆ ಓಡೋದ್ಲಲ್ಲ ಅಂತ ಕೇಳ್ಬಿಡಿ, ಆವಾಗ ಅವನೇ ಓಡೋಗ್ತಾನೆ. ಏನಾಗ್ತಿದೆ ಈ ಸಮಾಜದಲ್ಲಿ ಅಂದ್ರೆ, ಪಾಪ ಒಳ್ಳೆ ಒಂದು ಪ್ಲಾನ್ ಹಾಕಿಸ್ಕೊಂಡು ಎಷ್ಟೋ ಜನ ನಮ್ಮ ಹತ್ರ ಪ್ಲಾನ್ ಹಾಕಿಸ್ಕೋತಾರೆ. ಒಂದ್ ಐದಾರು ಜನ ಬಿಲ್ಡಿಂಗ್ ಕಟ್ಟಿಸ್ಬಿಟ್ಟು ನನಗೆ ಗೋಲ್ಡ್ ಮೆಡಲ್ ಕೊಟ್ಟಿದ್ದಾರೆ. ನನ್ನ ಹತ್ರನೇ ಕಟ್ಟಿಸ್ಬಿಟ್ಟು ವಾಸ್ತು ಲೆಜೆಂಡ್ ಅಂತ ಗಂಗಾಧರ್ ಅಂತ ನನಗೆ ಗೋಲ್ಡ್ ಮೆಡಲ್ ಕೊಟ್ಟಿದ್ದಾರೆ. ನಮ್ಮ ಹತ್ರನೇ ಬಿಲ್ಡಿಂಗ್ ಮಾಡಿದವರು ಒಬ್ರು ಶೋಭಾ ಅಂತ, ಅವರು ಗ್ರೇಟ್ ಡೆಂಟಲ್ ಡಾಕ್ಟರು, ನನ್ನ ಹತ್ರನೇ ಬಿಲ್ಡಿಂಗ್ ಕಟ್ಟಿಸ್ಕೊಂಡಿದ್ದಾರೆ, ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ನನಗೇನೆ. ಅವರು ವಾಸ್ತು ಲೆಜೆಂಡ್ ಅಂತ ನನಗೆ ಗೋಲ್ಡ್ ಮೆಡಲ್ ಕೊಟ್ಟಿದ್ದಾರೆ. ಐದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಜನ ಉಪಯೋಗಿಸ್ಕೊಂಡ್ರೆ ಚೆನ್ನಾಗಿದೆ ಇದು. ಈ ದುರುಪಯೋಗ ಮಾಡುವವರ ಸಂಖ್ಯೆಯಿಂದ ಬೇಕಾದಷ್ಟು ವಾಸ್ತು ಹಾಳಾಗ್ತಾ ಇದೆ ಅಂತ ನನ್ಗನ್ನಿಸ್ತಾ ಇದೆ. ಹಾಗಾಗಿ ತಾವುಗಳು ಇದನ್ನೆಲ್ಲ ಇನ್ಮೇಲೆ ಫಾಲೋ ಮಾಡಕ್ ಶುರು ಮಾಡಿ. ಎರಡೇ ಎರಡು ಕೆಲಸ ಮಾಡಿ. ಸೈಟಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ನಮ್ಮ ಹತ್ರ ಬರಬೇಡಿ, ಇಂಜಿನಿಯರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ನಮ್ಮ ಹತ್ರ ಬರಬೇಡಿ. ಕೆಲವರು ಇದ್ದಾರೆ ಇಂಜಿನಿಯರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಇನ್ನೇನು ಗತಿನೇ ಇಲ್ಲ ಅವ್ರಿಗೆ, ಅವನ ಹತ್ರನೇ ಹೋಗ್ಬೇಕು. ಅವನ ಬಂದಿದ ತಕ್ಷಣ ಹಾಕೊಂಡ್ಬಿಡ್ತಾನೆ ಐವತ್ ಸಾವಿರ ಒಂದ್ ಲಕ್ಷ ಅವನು ಹಾಕೊಂಡ್ಬಿಡ್ತಾನೆ. ಹಾಕೊಂಡ್ಬಿಟ್ಟು ನಿಮ್ಮನ್ ಮಂಗ ಮಾಡಿ ಬಿಡ್ತಾನೆ. ಅವನಿಗೆ ಡಿಗ್ರಿ ನೋಡೋದು ಏನಂತಾನೆ ಗೊತ್ತಿಲ್ಲ. ನೀವಾರ ಕಲ್ತ್ಕೊಳ್ಳಿ, ಇಂಜಿನಿಯರಿಂಗ್ ನಾವು ಕಲ್ಸಕ್ಕಾಗಲ್ಲ. ಅವ್ರು ಏನ್ ಹೇಳ್ತಾರೆ, ನಾನು ಎಷ್ಟೋ ಜನ ಇಂಜಿನಿಯರ್ ಹತ್ರ ಮಾತಾಡ್ಬಿಟ್ಟಿದ್ದೀನಿ ಸರ್, ಡಿಗ್ರಿ ನೋಡೋದು ನಮ್ಗೆ ಹೇಳ್ಕೊಟ್ಟೇ ಇಲ್ಲ ಸಾರ್, ನಮ್ಗೆ ಸಬ್ಜೆಕ್ಟೇ ಗೊತ್ತಿಲ್ಲ ಸರ್, ಅದೊಂದು ಬಿಟ್ಬಿಟ್ಟು ನಾನು ಪ್ಲಾನ್ ಮಾಡ್ತೀನಿ ಸರ್, ಎಲಿವೇಶನ್ ಮಾಡ್ತೀನಿ ಸರ್, ಸ್ಟ್ರಕ್ಚರ್ ಮಾಡ್ತೀನಿ ಸರ್ ಅಂತಾನೆ. ಇದೇನಾಗತ್ತೆ, ನಾವು ಏನನ್ನ ಏಮ್ ಇಟ್ಕೊಂಡು ಹೋಗಿದೀವೋ ಅದನ್ನ ಸಾಧಿಸ್ಕೊಳಕ್ಕಾಗದೇನೆ ನಾವು ಟೋಟಲಿ ಫೇಲ್ ಆಗುವಂತ ಸಂದರ್ಭ ಇದೆ. ಹಾಗಾಗಿ ಯಾವತ್ತೂ ಮೂಲೆ ಬಾಗಿಲೇ ಶ್ರೇಷ್ಠ. ಎಲ್ಲಾ ಮೂಲೆಗಳಲ್ಲೂ ಬಾಗಿಲಿಡ್ಬೋದು, ಅದು ಬಹಳ ಶ್ರೇಷ್ಠ. ಸ್ನೇಹಿತರೆ, ಇನ್ನೂ ಒಂದು ವಿಚಾರ ಇದ್ರೊಳಗೆ ಏನಾಗ್ತಿದೆ ಅಂದ್ರೆ, ಜನ ನಮಗೆ ಕೆಲವು ಪ್ಲಾನ್ಗಳನ್ನ ಕಳಿಸ್ತಾರೆ. ಅದು ಬಹಳ ಹ್ಯಾಪಾಜಾರ್ಡ್ ಆಗಿ ಕಳಿಸ್ತಾರೆ. ಅವ್ರಿಗೆ ಹೇಗೆ ಕಳಿಸ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಅದನ್ನು ಕೂಡ ಈಗ ನಾನು ಹೇಳಿ ಬಿಡ್ತೀನಿ. ಈ ಪ್ಲಾನ್ ಕಳಿಸುವಾಗ ನಿಮ್ಮ ಡ್ರಾಯಿಂಗ್ ಅನ್ನೋದು ಬಹಳ ಕ್ಲಿಯರ್ ಆಗಿ ಈ ತರ ಒಂದು ಚೌಕಾಕಾರವಾದಂತ ರೀತಿಯಲ್ಲಿ ಇರಬೇಕು. ಅಂದ್ರೆ ಇಷ್ಟೇ, ಇಷ್ಟು ನಿಮ್ಮ ಮನೆ ಅಂದ್ರೆ ಈ ಕಡೆಗೆ ಈ ಕಡೆಗೆ ಈ ಕಡೆಗೆ ಈ ಕಡೆಗೆ ಸ್ವಲ್ಪ ಜಾಗ ಇರ್ಬೇಕಾಗತ್ತೆ. ಯಾಕೆ ಜಾಗ ಇರ್ಬೇಕಾಗತ್ತೆ ಅಂದ್ರೆ ನಾವು ಮೊಬೈಲ್ ಅಲ್ಲಿ ನಿಮಗೆ ಇದು ರೈಟು ತಪ್ಪು ಅಂತ ಹಾಕೋದಕ್ಕೆ ಕೆಲವರು ಏನ್ ಮಾಡ್ತಾರೆ, ಲಾಂಡ್ರಿಗೆ ಕೊಟ್ಟಿರೋ ಒಂದು ಬಿಲ್ ಇರುತ್ತೆ, ಅದ್ರೊಳಗೆ ಒಂದು ಪ್ಲಾನ್ ಮಾಡಿ ಕಳಿಸ್ತಾರೆ. ಕೆಲವರು ಏನ್ ಮಾಡ್ತಾರೆ, ಬಸ್ ಟಿಕೆಟ್ ಹಿಂದ್ಗಡೆಗೆ ಬರ್ದು ಒಂದು ಪ್ಲಾನ್ ಮಾಡಿ ಕಳಿಸ್ತಾರೆ. ಹಾಗೆ ದಯವಿಟ್ಟು ನೀವು ಕಳಿಸ್ಬೇಡಿ. ನೀವು ನಮಗೆ ಪ್ಲಾನ್ ಕಳಿಸುವಾಗ ಅದು ಬಹಳ ಪರಿಶುದ್ಧವಾಗಿರ್ಲಿ. ಇದ್ರಲ್ಲಿ ಬೇಕಾಗೋದು ಎರಡೇ ಅಂಶ. ಒಂದು ದಿಕ್ಕನ್ನ ಹಾಕಿ, ದಕ್ಷಿಣ, ಪಶ್ಚಿಮ, ಪೂರ್ವ, ಉತ್ತರ, ಅಂದ್ರೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಹಾಕಿ. ಆಯ್ತು, ಹಾಕಿದ್ರಿ, ತುಂಬಾ ಸಂತೋಷ. ಈಗ ನಿಮ್ಗೆ ಏನೇನೋ ಕೋಣೆಗಳಿದೆ ಇಲ್ಲಿ, ಒಂದು ನಲವತ್ತೆಂಟು ಕೋಣೆಗಳಿದೆ. ಈ ತರ ನಲವತ್ತೆಂಟು ಕೋಣೆಗಳು ಏನೇನೋ ಇದೆ. ಇದನ್ನ ನೀವು ಇದಕ್ಕೆ ಒಂದೊಂದು ಬಾಗಿಲುಗಳಿರುತ್ತೆ. ಈ ಬಾಗಿಲುಗಳನ್ನ ಡಿ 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 ಅಂತ ಹಾಕಿ ನೋಡಿ. ಇಲ್ಲಿ ಒಂದು ಬಾಗಿಲಿದೆ, ಇದನ್ನ ಡಿ ಅಂತ ಹಾಕಿ. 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 ಹಾಗೆ ಇಲ್ಲಿ ಒಂದು ಡೋರ್ ಇದೆ, ಅದನ್ನ ಎಂ ಡಿ ಮೈನ್ ಡೋರ್ ಅಂತ ಕಳಿಸಿ. ನಮ್ಗೆ ಎರಡೇ ಬೇಕಾಗೋದು, ಒಂದು ದಿಕ್ಕುಗಳು ಮತ್ತೆ ಬಾಗಿಲುಗಳು. ಇದರಲ್ಲಿ ನಾವು ಪ್ಲಸ್ ಮೈನಸ್ ಅಂತ ಕಂಡು ಹಿಡ್ಕೊಂಡ್ಬಿಡ್ತೀವಿ. ನೀವು ಕಿಟಕಿಗಳನ್ನ ತೋರ್ಸೋದು, ಬಾಳೆ ಮರನ ತೋರ್ಸೋದು, ಅಡಿಕೆ ಮರನ ತೋರ್ಸೋದು, ಬಕೆಟ್ ಇಟ್ಟಿರೋ ತೋರ್ಸೋದು, ಟೇಬಲ್ ಇಟ್ಟಿರೋ ತೋರ್ಸೋದು, ಪೂಜಾ ರೂಮನ್ನ ವಿಶೇಷವಾಗಿ ತೋರ್ಸೋದು. ನನಗೆ ಈ ಪೂಜಾ ರೂಮಿನ ಬಗ್ಗೆ ಒಂದು ಅಭಿಪ್ರಾಯ ಇದೆ. ನಾನು ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ ಪೂಜಾ ರೂಮಿನ ಬಗ್ಗೆ. ನೀವು ಪೂಜಾ ರೂಮನ್ನ ಬೇಕಾದ್ರೆ ಒಂದು ಚಿಕ್ಕದಾಗಿ ಮಾಡ್ಕೊಳ್ಳಿ. ಯಾರೋ ಒಬ್ಬ ಹದಿನೇಳು ಮೂವತ್ತು ಸೈಟು, ಅದ್ರಲ್ಲಿ ton by ton pooja room. ಇಷ್ಟು ದೊಡ್ಡ ಪೂಜಾ ರೂಮಿಂದ ಆ ದೇವ್ರೇನ್ ದೊಡ್ಡದಾಗಿ ನಿಮ್ಮನ್ನ ಉದ್ಧಾರ ಮಾಡಕ್ ಸಾಧ್ಯ ಇಲ್ಲ. ಪೂಜಾ ರೂಮಿನ ಬಗ್ಗೆ ಅಷ್ಟೊಂದು ಬೇಡ, ಸಣ್ಣದಾಗಿ ಪೂಜಾ ರೂಮ್ ಬೇಕೇ ಬೇಕು, ಮನೆಗೆ ಬೇಕೇ ಬೇಕು. ಸೊ ಈ ರೀತಿ ನಮಗೆ ಒಂದು ಪ್ಲಾನ್ ಅನ್ನ ನೀವು ಕಳ್ಸೋದಕ್ಕೆ ಪ್ರಯತ್ನ ಮಾಡಿ. ಸಣ್ಣ ಸಣ್ಣ ಪೇಪರ್, ಸಣ್ಣದು ಬೆಂಕಿಪಟ್ಟಣದ ಹಿಂದ್ಗಡೆ ಪ್ಲಾನ್ ಬರ್ದ್ಬಿಟ್ಟು ನಮಗೂ ಮೊಬೈಲಲ್ಲಿ ಕಳಿಸ್ಬಿಡೋದು, ಹಾಗೆಲ್ಲ ಮಾಡಬೇಡಿ ಅಂತ ಹೇಳ್ತಾ ರಿಕ್ವೆಸ್ಟ್ ಮಾಡ್ಕೋತಾ ನಾಲ್ಕು ಬಾಗಿಲಿನ ವಿಚಾರವನ್ನ ಮುಂದೆ ಹೇಳ್ತೀನಿ. ಇಲ್ಲಿಗೆ ನನ್ನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.